ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಆದಿಕಾಂಡ ಹನ್ನೆರಡನೇ ಅಧ್ಯಾಯ ವಚನ ಮೂರು. ನಿನ್ನನ್ನು ಹರಸುವವರನ್ನು ನಾ ಹರಸುವೆ, ನಿನ್ನನ್ನು ಶಪಿಸುವವರನ್ನು ನಾ ಶಪಿಸುವೆ. ಕ್ರೈಸ್ತರ ಮೇಲಿರುವ ವಿಶೇಷವಾದ ಅಭಿಷೇಕ ಅಥವಾ ಅಬ್ರಹಾಮನನ್ನು ದೇವರು ಕರೆದಾಗ, ನಮ್ಮೆಲ್ಲರಿಗೂ ಗೊತ್ತು, ಅಬ್ರಹಾಮನನ್ನ ದೇವರು ಕರೆದು ಹೇಳ್ತಾರೆ, ನಾನು ನಿನ್ನನ್ನು ದೊಡ್ಡ ಜನಾಂಗವನ್ನಾಗಿ ಮಾಡುತ್ತೇನೆ, ನಿನ್ನನ್ನು ಆಶೀರ್ವದಿಸಿ ನಿನ್ನ ಹೆಸರಿಗೆ ಘನತೆ ಗೌರವವನ್ನ ತರುತ್ತೇನೆ. ದೇವರಿಂದ ಕರೆಯಲ್ಪಟ್ಟ ಪ್ರತಿಯೊಬ್ಬರನ್ನ ದೇವರು ಆಶೀರ್ವದಿಸಿ ಅವರ ಹೆಸರಿಗೆ ಘನತೆ ಗೌರವವನ್ನ ತರುತ್ತಾರೆ. ಇದೆಲ್ಲ ಓಕೆ, ನೀನು ಆಶೀರ್ವಾದದ ನಿಧಿಯಾಗಿರುವೆ, ಅದು ಓಕೆ. ಆದ್ರೆ ನನಗೆ ಇವತ್ತು ಪ್ರೇರೇಪಣೆ ಆಗಿದ್ದು, ದೇವರಿಂದ ಅಭಿಷೇಕಿಸಲ್ಪಟ್ಟ ಒಬ್ಬ ವ್ಯಕ್ತಿ ಅಥವಾ ದೇವರಿಂದ ಕರೆಯಲ್ಪಟ್ಟ ವ್ಯಕ್ತಿ ಅಥವಾ ಕ್ರೈಸ್ತರು ಅಂತ ಕ್ಲಿಯರ್ ಆಗಿ ಹೇಳ್ಬೋದು ನಾವು. ಕ್ರೈಸ್ತರ ಮೇಲಿರುವ ವಿಶೇಷವಾದ ಒಂದು ಅಭಿಷೇಕ, ಆಶೀರ್ವಾದ. ಯಾಕಂದ್ರೆ ಇದು ಅಬ್ರಹಾಮನಿಗೆ ಮಾತ್ರ ನೀಡಿದ್ದಲ್ಲ, ಅಬ್ರಹಾಮನ ಮೂಲಕ. ನೋಡಿ, ನೆಕ್ಸ್ಟ್ ವಾಕ್ಯ ಹೇಳುತ್ತೆ, ಧರೆಯ ಕುಲದವರಿಗೆಲ್ಲ ನಿನ್ನ ಮುಖೇನ ದೊರಕುವುದು ನನ್ನಿಂದ ಆಶೀರ್ವಾದ. ಭೂಲೋಕದ ಧರೆಯ ಮೇಲಿರುವ ಎಲ್ಲಾ ಕುಲದವರಿಗೆ ಅಬ್ರಹಾಮನ ಮುಖಾಂತರ ದೊರಕುವುದು ದೇವರ ಆಶೀರ್ವಾದ. Praise the Lord. ಇದರಲ್ಲಿ ಮೊದಲ ಅರ್ಧ ಭಾಗ, ನಿನ್ನನ್ನು ಹರಸುವವರನ್ನು ನಾನು ಹರಸುವೆ, ನಿನ್ನನ್ನು ಶಪಿಸುವವರನ್ನು ನಾನು ಶಪಿಸುವೆ. ಇದು ನನಗೆ ಬಹಳ ಇಷ್ಟ ಆಯ್ತು. ಹೇಗೆ ಅಂದ್ರೆ, ಇವತ್ತು ನನ್ನನ್ನೇ ಎಕ್ಸಾಂಪಲ್ ತಗೊಳ್ಳೋಣ. ಇವತ್ತು ನನ್ನನ್ನ ಯಾರೆಲ್ಲ ಆಶೀರ್ವಾದ ಮಾಡ್ತಾರೋ ಅವರನ್ನ ದೇವರು ಆಶೀರ್ವಾದ ಮಾಡ್ತಾರಂತೆ. ಸೊ ನನ್ನನ್ನು ಆಶೀರ್ವದಿಸುವಾಗ ದೇವರ ಆಶೀರ್ವಾದವನ್ನ ನೀವು ಹೊಂದಿಕೊಳ್ಳುವಿರಿ. ಮುಂದಿನ ವಾಕ್ಯ ಹೇಳುತ್ತೆ, ನಿನ್ನನ್ನು ಶಪಿಸುವವರನ್ನು, ನನ್ನನ್ನು ಯಾರಾದರೂ ಶಪಿಸಿದರೆ ಅದು ನನ್ನ ಕಿವಿಗೆ ಬೀಳೋದು ಬೇಡ, ನನ್ನ ಕಣ್ಣಿಗೆ ಕಾಣಿಸೋದು ಬೇಡ. ಆದರೆ ನನ್ನನ್ನು ಯಾರಾದರೂ ಶಪಿಸಿದರೆ ದೇವರ ಅವರನ್ನ ಶಪಿಸುತ್ತಾರೆ ಎಂಬುದಾಗಿ. ಅರ್ಥ ಆಗ್ತಿದ್ಯಾ? ಇಂದು ಪ್ರತಿಯೊಬ್ಬ ಕ್ರೈಸ್ತನ ಮೇಲಿರುವ ವಿಶೇಷವಾದ ಅಭಿಷೇಕ ಇದು. ಈ ವಾಕ್ಯವನ್ನ ಓದುವಾಗ ನಾವೇನು ಮಾಡೋದೇ ಬೇಡ, ಎಲ್ಲಾ ಸಮಯ ಸಂದರ್ಭಗಳಲ್ಲಿ ಎಲ್ಲಾ ವಿಷಯಗಳಿಗಾಗಿ ದೇವರಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರವನ್ನ ಸಲ್ಲಿಸುತ್ತಾ ಇರು. ನಿನ್ನ ಪರವಾಗಿ ಮಾಡಬೇಕಾದ ಕಾರ್ಯವನ್ನ ದೇವರೇ ಮಾಡುವರು. ಇವತ್ತು ಹೇಳೋಣ, ತಲೆ ಮೇಲೆ ಕೈ ಇಟ್ಟು ಹೇಳೋಣ, ನನ್ನನ್ನು ಹರಸುವವರನ್ನು ದೇವರು ಹರಸುತ್ತಾರೆ, ನನ್ನನ್ನು ಶಪಿಸುವವರನ್ನ ದೇವರು ಶಪಿಸುತ್ತಾರೆ ಎಂಬುದಾಗಿ. ಆಮೇನೆಂದು ಹೇಳುವ ಇದು ವಾಗ್ದಾನ.
ಇದು ಏನಪ್ಪಾ ಸಿಸ್ಟರು ಶಾಪ ಶಪಿಸೋದು ಅಂತಾರಲ್ಲ ಅಂತಲ್ಲ. ಈ ವಾಗ್ದಾನ ಧರೆಯ ಕುಲದವರಿಗೆಲ್ಲ ನಿನ್ನ ಮುಖೇನ ದೊರಕುವುದು ನನ್ನಿಂದ ಇಂತಹ ಆಶೀರ್ವಾದ. ಈ ವಾಕ್ಯವನ್ನು ಓದುವಾಗ ನನಗೆ ನೆನಪಾದದ್ದು ಆತನ ತಂಟೆಗೆ ನೀನು ಹೋಗಬೇಡ ಎಂದು. ಈ ವಾಕ್ಯವನ್ನ ನಾವು ಎಲ್ಲಿ ಓದುತ್ತೇವೆ ಅಂದರೆ ಎಸ್ತೇರಳ ಗ್ರಂಥದಲ್ಲಿ. ಆ ಮೊರ್ದೆಕೈ ವಿರುದ್ಧ ಹಾಮಾನನು ಕೋಪೋದ್ರಿಕ್ತನಾಗಿ ಅವನ ವಿರುದ್ಧ ನೇಣುಗಂಬವನ್ನೆಲ್ಲ ಸಿದ್ಧ ಮಾಡುವ ಸಮಯದಲ್ಲಿ ತನ್ನ ಹೆಂಡತಿಗೆ ಹೇಳುತ್ತಾನೆ, ನನಗೆ ಮೊರ್ದೆಕೈ ಅರಮನೆಯಲ್ಲಿ ಈ ತರ ಮಾಡ್ದ, ನನಗೆ ಅವಮಾನ ಉಂಟಾಯ್ತು, ಅವನನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿ ರಾಜ ಮರ್ಯಾದೆ ಮಾಡುವಂತ ಸ್ಥಿತಿ ನನಗೆ ಬಂದ್ಬಿಡ್ತು ಅಂತ ಹಾಮಾನನು ಬಂದು ತನ್ನ ಹೆಂಡತಿ ಜೆರುಷಳಿಗೆ ವಿಷಯವನ್ನ ತಿಳಿಸುವಾಗ ಜೆರುಷಳು ಅವನ ಹೆಂಡತಿ ಬುದ್ಧಿವಂತಳಾಗಿ ಒಂದು ಅದ್ಭುತಕರವಾದ ಒಂದು ಮಾತನ್ನ ಹೇಳುತ್ತಾಳೆ. ನಿನಗೆ ವಿರೋಧವಾಗಿ ನಿಂತಿರುವ ವ್ಯಕ್ತಿ, ನಿನಗೆ ಯಾರ ಮೇಲೆ ಕೋಪ ಇದೆಯೋ ಆ ವ್ಯಕ್ತಿ ಒಂದೊಮ್ಮೆ ಯಹೂದ್ಯನಾಗಿದ್ದರೆ ಅವನ ತಂಟೆಗೆ ನೀನು ಹೋಗಬೇಡ, ನೀನು ಸುಮ್ಮನಿರುವುದು ಲೇಸು. ಅವನ ತಂಟೆಗೆ ನೀನು ಹೋದರೆ, ಅಂದರೆ ಯಹೂದ್ಯ ಕ್ರೈಸ್ತನ ತಂಟೆಗೆ ನೀನು ಹೋದರೆ ನಿಶ್ಚಯವಾಗಿ ನೀನು ನಾಶವಾಗಿ ಬಿಡುವೆ ಎಂಬುದಾಗಿ. ಆದರೆ ಅಲ್ಲಿ ಹೆಂಡತಿಯ ಮಾತನ್ನು ಹಾಮಾನನು ಕೇಳದೆ ಹೋದ ಕಾರಣ ಅವನು ಮೊರ್ದೆಕೈ ವಿರುದ್ಧ ನೇಣುಗಂಬವನ್ನೆಲ್ಲ ಏರ್ಪಾಡು ಮಾಡುತ್ತಾನೆ, ಏನೆಲ್ಲಾ ಕುತಂತ್ರ ಮಾಡ್ತಾನೆ. ಆದರೆ ಮೊರ್ದೆಕೈಗಾಗಿ ಮಾಡಿದ ನೇಣುಗಂಬವನ್ನ ಕೊನೆಗೆ ಹಾಮಾನನೇ ಏರಬೇಕಾದಂಥ ಪರಿಸ್ಥಿತಿ ತನ್ನ ಜೀವನ ಕೊನೆಗೊಳ್ಳು ಕೊನೆಗೊಳ್ಳುವಂತೆ ಮಾಡುತ್ತದೆ. ಮತ್ತಾಯ ಇಪ್ಪತ್ತ ಎರಡು ವಚನ ನಲವತ್ನಾಲ್ಕು ಈ ವಾಕ್ಯಕ್ಕೆ ರೆಫರೆನ್ಸ್ ಆಗಿ ಪವಿತ್ರಾತ್ಮರು ತೋರಿಸ್ತಾ ಇದ್ದಾರೆ. ಈ ಬಂಡೆ ಕಲ್ಲಿಗೆ ಜಜ್ಜುವವನು, ತಲೆಯನ್ನ ಜಜ್ಜುವವನು ಛಿದ್ರ ಛಿದ್ರವಾಗಿ ಹೋಗುವನು. ಯಾರ ಮೇಲೆ ಈ ಬಂಡೆ ಕಲ್ಲು ಬೀಳುತ್ತದೋ ಅವನು ಛಿದ್ರವಾಗಿ ಹೋಗುವನು. ಕಾರಣ, ಅದು ಕಲ್ಲು, ಅದು ದೇವರ ವಾಕ್ಯ, ಅದರ ಮೇಲೆ ಒಂದು ಅಭಿಷೇಕ ಇದೆ, ಅದರ ಮೇಲೆ ಒಂದು ಆಶೀರ್ವಾದ ಇದೆ. ಆ ಕಲ್ಲು ದೇವರ ಆಲಯ, ಪರಿಶುದ್ಧಾತ್ಮರು ಅದರೊಳಗೆ ವಾಸ ಮಾಡುತ್ತಿದ್ದಾರೆ. ಯಾರಾದರೂ ಈ ಆಲಯವನ್ನ ನಾಶ ಮಾಡಿದರೆ ದೇವರು ಅವನನ್ನು ನಾಶ ಮಾಡುತ್ತಾರೆ. ಇವತ್ತು ನಾವು ಹೊರಗಡೆಗೆ ಈ ಒಂದು ಶರೀರ ರೂಪದಲ್ಲಿರುವ ಮಣ್ಣಿನ ಮಡಕೆಗಳಂತಿದ್ದರೂ ನಮ್ಮೊಳಗಡೆ ಅಮೂಲ್ಯವಾದ ಶ್ರೇಷ್ಠವಾದ ಮಾಣಿಕ್ಯದಂತ ಪರಿಶುದ್ಧಾತ್ಮರನ್ನ ಪಡೆದುಕೊಂಡ ಜನಾಂಗ, ವಿಶೇಷ ಅಭಿಷೇಕ ನಮ್ಮ ಮೇಲೆ ಇದೆ. ಭಯಪಡಬೇಡಿ. ಈ ವಾಕ್ಯವನ್ನ ಅರಿಕೆ ಮಾಡೋಣ, ಆಮೇನೆಂದು ಹೇಳೋಣ. ಈ ಆಶೀರ್ವಾದ ನಮ್ಮ ನಮ್ಮಲ್ಲಿ ಕಾರ್ಯ ಮಾಡಲಿ. ಅಬ್ರಹಾಮನ ಮುಖೇನ ಈ ಆಶೀರ್ವಾದ ದೊರಕುವುದು ಅಂದರೆ ಅಬ್ರಹಾಮ ದೇವರಲ್ಲಿ ವಿಶ್ವಾಸವಿಟ್ಟ ಕಾರಣ. ಅಬ್ರಹಾಮನಂತೆ ಯಾರೆಲ್ಲ ದೇವರ ಪುತ್ರನಾದ ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಡುತ್ತಾರೋ, ವಾಕ್ಯವಲ್ಲಿ ವಾಕ್ಯದಲ್ಲಿ ವಿಶ್ವಾಸವಿಡುತ್ತಾರೋ ಅವರೆಲ್ಲರೂ ಅಬ್ರಹಾಮನ ಮಕ್ಕಳೇ ಆಗಿದ್ದಾರೆ. ಅಬ್ರಹಾಮ ಪಡೆದುಕೊಂಡ ಸೌಭಾಗ್ಯಕ್ಕೆ ಅವರು ಸಹಬಾಧ್ಯಸ್ಥರಾಗಿದ್ದಾರೆ. Praise the Lord. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಅನೇಕರು ನನ್ನ ಹಣೆ ಬರಹ ಸರಿ ಇಲ್ಲ, ನನ್ನ ಜಾತಕದಲ್ಲಿ ಕೆಟ್ಟದ್ದು ಬರೆದಿದೆ, ಜಾತಕ ಹಣೆ ಬರಹ ಅಥವಾ ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ನಂಬಿಕೆ ಇಡುತ್ತಾರೆ. ಆದರೆ ನಾವಾದರೂ ದೇವರ ವಾಕ್ಯವನ್ನೇ ನಂಬುತ್ತೇವೆ. ನಮ್ಮ ಕುರಿತು ಬರೆಯಲ್ಪಟ್ಟಿರುವ ದೇವರ ವಾಕ್ಯ ವಾಗ್ದಾನಗಳೇ ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವಂತದ್ದಾಗಿದೆ. ದೇವರ ವಾಕ್ಯವಲ್ಲದೆ, ದೇವರ ಯೋಜನೆಯಲ್ಲದೆ ಬೇರಾವ ಯೋಜನೆಯು, ಬೇರಾವ ಚಿತ್ತವು ನಮ್ಮಲ್ಲಿ ಕಾರ್ಯ ಮಾಡುವುದಿಲ್ಲ. ದೇವರ ಯೋಜನೆ ನನ್ನ ಜೀವಿತದಲ್ಲಿ ನೆರವೇರುತ್ತದೆ ಎನ್ನುವಾಗ ದೇವರು ಮಾಡಿದ ಈ ವಾಗ್ದಾನಗಳು, ನನ್ನನ್ನು ಹರಸುವವರನ್ನು ದೇವರು ಹರಸುತ್ತಾರೆ, ನನ್ನನ್ನು ಶಪಿಸುವವರನ್ನು ದೇವರು ಶಪಿಸುತ್ತಾರೆ. ಆದ್ದರಿಂದ ಶಾಪಕ್ಕೆ ಪ್ರತಿಶಾಪ ಹಾಕಬೇಡಿ, ಮುಯ್ಯಿಗೆ ಮುಯ್ಯಿ ತೀರಿಸಬೇಡಿ. ಅದು ದೇವರ ಕೆಲಸ. ಆ ಕೆಲಸ ನೀವು ಮಾಡಿದ್ದೆ ಆದರೆ ದೇವರ ಸ್ಥಾನವನ್ನು ಕದ್ದುಕೊಂಡ ಹಾಗೆ. ಬದಲಿಗೆ ನಿಮ್ಮ ಶತ್ರುಗಳಿಗಾಗಿ ಪ್ರಾರ್ಥಿಸಿ, ಅವರನ್ನ ಕ್ಷಮಿಸಿ, ಆಶೀರ್ವದಿಸಿ. ನಾವು ಅವರನ್ನ ಆಶೀರ್ವದಿಸಿದರೆ ದೇವರ ಆಶೀರ್ವಾದಕ್ಕೆ ಇನ್ನೂ ಹೆಚ್ಚು ಬಾಧ್ಯತೆಯನ್ನು ಹೊಂದಿಕೊಳ್ಳುತ್ತೇವೆ. ಈ ಸಮಯದಲ್ಲಿ ನಮ್ಮನ್ನ ಕಾಡುತ್ತಿರುವ ಎಲ್ಲ ಶತ್ರುಗಳು, ತಂದೆಯೇ ಇವರೇನು ಮಾಡುತ್ತಾರೆಂದು ಇವರಿಗೆ ಗೊತ್ತಿಲ್ಲ, ಇವರನ್ನು ಕ್ಷಮಿಸಿರಿ ಎಂಬ ವಚನದಂತೆ ಎಲ್ಲರನ್ನು ಕ್ಷಮಿಸುವ ಯೇಸು ನಾಮದಲ್ಲಿ ಎಲ್ಲರನ್ನು ಆಶೀರ್ವದಿಸೋಣ. ಆದಿಕಾಂಡ ಹನ್ನೆರಡು ವಚನ ಮೂರರ ವಾಗ್ದಾನ ನಮ್ಮಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಸಂತತಿ ಸಂತಾನದಲ್ಲಿ ನೆರವೇರುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.